Hello, hi, ನಮಸ್ಕಾರ. Welcome to Food Media. ನಾನು ಶರತ್ ಕುಮಾರ್. ಸ್ನೇಹಿತರೆ, ಸುಮಾರು 6ರಿಂದ 7 ತಿಂಗಳ ಕಾಲದ ಪರಿಶ್ರಮದಿಂದ ಒಂದು ಹೊಸ ಪ್ರಾಡಕ್ಟ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಾವು ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೂ ಕೂಡ ಅದು ನ್ಯಾಚುರಲ್ ಆಗಿರಬೇಕು, ಯಾವುದೇ ರೀತಿಯ ಕೆಮಿಕಲ್ ಇರಬಾರ್ದು. ಹಾಗಾಗಿ ಬಹಳಷ್ಟು ಟೈಮ್ನ ತಗೊಂಡು ಒಂದು ಲಿಪ್ ಬಾಮ್ನ ರೆಡಿ ಮಾಡಿದ್ದೀನಿ. ನಾವು ಮಾಡಿರುವಂಥ ಲಿಪ್ ಬಾಮ್ ನೋಡಿ ಇಲ್ಲಿದೆ. ಇದು beetroot lip balm. ಯಾವುದೇ ರೀತಿ ಕೆಮಿಕಲ್ ಇರೋದಿಲ್ಲ. ಇದರಲ್ಲಿ ಬಟರ್ಸ್ ಹಾಗೆಯೇ ಆಯಿಲ್ನ ಹಾಕಿ ತುಂಬ ನಾಜೂಕಾಗಿ ಹಾಗೆಯೇ ತುಂಬ ಕೇರ್ ತಗೊಂಡು ಮಾಡಿರುವಂಥದ್ದು. ಯಾಕಂತಂದರೆ ಈ ಒಂದು ಲಿಪ್ ಬಾಮ್ನ ಸಣ್ಣ ಮಕ್ಕಳು ಕೂಡ ಯೂಸ್ ಮಾಡಬಹುದು. ನಾವು ಹಾಗಾಗಿ ಕೇರ್ನ ತಗೊಳ್ಳೇಬೇಕಾಗತ್ತೆ. ಸುಮಾರು 6ರಿಂದ 7 ತಿಂಗಳ ಕಾಲದಲ್ಲಿ ಭಾಳಷ್ಟು ನಾನು ರೆಡಿ ಮಾಡಿ ಅದನ್ನು ನಾವು ಟೆಸ್ಟ್ ಮಾಡಿ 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 ಕೊನೆಯದಾಗಿ ನನಗೆ ಈ ರೀತಿಯಾಗಿ ಒಂದು ಫೈನಲ್ ಪ್ರಾಡಕ್ಟ್ ಬಂದಿದೆ. ಇದಿನ್ನೂ ಫೈನಲ್ ಅಂತ ಹೇಳಲಿಕ್ಕಾಗೋದಿಲ್ಲ, ಯಾಕಂದರೆ ನಾವು ಇನ್ನೂ ಕೂಡ ಇದರ ಗುಣಮಟ್ಟವನ್ನು ಇಂಪ್ರೂವ್ ಮಾಡ್ತಾ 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 ಹೋಗ್ತೀವಿ. ಯೂಸ್ ಮಾಡ್ತಾ ಇದ್ದ ಹಾಗೆ ಗೊತ್ತಾಗತ್ತೆ. ಒಂದು 10 ಜನರ ಅಭಿಪ್ರಾಯವನ್ನು ನಾವು ಸಂಗ್ರಹ ಮಾಡಿದಾಗ ಗೊತ್ತಾಗತ್ತೆ ನಾವು ಅವರಿಗೆ ಏನು ಬೇಕು ಅನ್ನೋದು ಸಹ ನಮಗೆ ಗೊತ್ತಾಗತ್ತೆ. ನಾನು ಒಂದು ಸಣ್ಣದಾಗಿ ಬ್ಯಾಚ್ ಮಾಡಿದೆ, ಅದನ್ನು ಸುಮಾರಷ್ಟು ಜನಕ್ಕೆ ಕೊಟ್ಟೆ, ನಮ್ಮ ಮನೆ ಹತ್ತಿರದಲ್ಲಿರುವಂಥ ಸುಮಾರಷ್ಟು ಜನಕ್ಕೆ. ಹಾಗೆಯೇ ನಮ್ಮಲ್ಲಿ ಕಂಟಿನ್ಯೂಸ್ ಆಗಿ ಯಾರು ಪ್ರಾಡಕ್ಟ್ನ ಆರ್ಡರ್ ಮಾಡ್ತಿದ್ದಾರೋ ಅಂಥವ್ರಿಗೆ ನಾನು ಇದನ್ನು ಕೊಟ್ಟಿದ್ದೀನಿ. ನಮ್ಮಲ್ಲಿ ಈಗಾಗಲೇ ಸೋಪನ್ನು ಆರ್ಡರ್ ಮಾಡ್ತಿದ್ದಾರಲ್ವ, ಅಂಥವರಿಗೂ ಸಹ ನಾನು ಇದನ್ನು ಕೊಟ್ಟು ಅವರ ಮುಖಾಂತರ ನಾನು ರಿಸಲ್ಟ್ ತಗೊಳ್ತಾ ಇದ್ದೀನಿ. ನನಗೆ ಭಾಳಷ್ಟು ಖುಷಿಯಾಗಿದೆ ಅಂತಂದರೆ 100ಕ್ಕೆ 100 ಒಳ್ಳೆ ರಿವ್ಯೂ ಬಂತು, ಚೆನ್ನಾಗಿದೆ ಅಂತ ಹೇಳಿದ್ರು. ಸಣ್ಣ ಮಕ್ಕಳಿಗೆ ಯೂಸ್ ಮಾಡಲಿಕ್ಕೂ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಅದು ಭಾರಿ ಖುಷಿ. ನಾವು ಒಂದು ಪ್ರಾಡಕ್ಟ್ನ ಮಾಡಿದಾಗ ಅದು ಒಂದೇ ಒಂದು ಕ್ವಾಂಟಿಟಿ ಬೇಕಾದರೆ ಸೇಲ್ ಆಗಲಿ, ಆದರೆ ಅದಕ್ಕೆ ಬರುವಂಥ ಒಂದು ರಿವ್ಯೂ ಇದೆ ನೋಡಿ, ಚೆನ್ನಾಗಿದೆ ಅಂತ ಹೇಳುವ ಒಂದು ಮಾತಿದೆಲ್ಲ, ಅದು ಬಹಳಷ್ಟು ನಮ್ಮನ್ನು ಇನ್ಸ್ಪೈರ್ ಮಾಡುತ್ತೆ. ನಾವೊಂದು ಪ್ರಾಡಕ್ಟ್ನ ಮಾಡೋದಕ್ಕೂ ಸಹ ಸಾರ್ಥಕತೆ ನಮಗೆ ಸಿಗತ್ತೆ. ಯಾರಿಗೇ ಆಗಲಿ ಲಿಪ್ ಬಾಮ್ ಅಂತ ಹೇಳಿದ ಕೂಡಲೇ ಸಾಮಾನ್ಯವಾಗಿ ಅನಿಸೋದೇನು, ತುಟಿ ಕೆಂಪಾಗಬೇಕು ಅಂತ ಹೇಳಿ. ಕೆಂಪಾಗಬೇಕು ಅಂತ ಹೇಳಿದ್ರೆ ನಾವು ಈ ಕಲರ್ಗಳನ್ನ ಯೂಸ್ ಮಾಡಬೇಕಾಗತ್ತೆ. ಆದರೆ ನ್ಯಾಚುರಲ್ ಆಗಿ ಯಾವುದ್ರಲ್ಲಿ ಬರುತ್ತೆ, ಬೀಟ್ರೂಟ್ ಒಂದಿದೆ, ಇದು ನ್ಯಾಚುರಲ್ ಆಗಿ ಕಲರ್ನ ಕೊಡುವಂಥದ್ದು. ಹಾಗಾಗಿ ಆ ಬೀಟ್ರೂಟ್ನ ಉಪಯೋಗ ಮಾಡಿಕೊಂಡು ನ್ಯಾಚುರಲ್ ಆದಂತಹ ಕಲರ್ನ ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಈ ಬೀಟ್ರೂಟ್ ಹಾಕಿರುವಂಥ ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ ನಮ್ಮ ತುಟಿಗೆ ಬಹಳಷ್ಟು ಬೆನಿಫಿಟ್ಗಳಿದೆ. ನಮಗೆ ಸಾಮಾನ್ಯವಾಗಿ ಸೂರ್ಯನ ಬಿಸಿಲಿಗೆ ಹೋದಾಗ ತುಟಿ ಬಹಳ ಬೇಗ ಒಣಗುತ್ತೆ. ಹಾಗೆಯೇ ಸೂರ್ಯನ UV ಕಿರಣದಿಂದ ನಮ್ಮ ತುಟಿಯ ಚರ್ಮ ಹಾಳಾಗತ್ತೆ. ಈ ತುಟಿ ಅನ್ನೋದು ಬಹಳ ಸೂಕ್ಷ್ಮವಾದಂತಹ ಒಂದು ಅಂಗ ಅಂತ ಹೇಳ್ಬೋದು. ಈ ತುಟಿಯ ಸುತ್ತಲಿರುವಂತಹ ಚರ್ಮ ತುಂಬ ತೆಳುವಾಗಿರುತ್ತೆ, ಹಾಗೆ ತುಂಬ ಸೂಕ್ಷ್ಮವಾಗಿರುತ್ತೆ. ಹಾಗಾಗಿ ಇದು ಬಹಳ ಬೇಗ ಹಾನಿಯಾಗುವಂಥ ಒಂದು ಅಂಗ ಅಂತ ಹೇಳ್ಬೋದು. ಈ ಬೀಟ್ರೂಟ್ ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ ಸೂರ್ಯನ UV ಕಿರಣದಿಂದ ಕೂಡ ತುಟಿಯನ್ನು ರಕ್ಷಣೆ ಮಾಡುತ್ತೆ. ಇನ್ನು ಸಾಮಾನ್ಯವಾಗಿ ತುಟಿ ತುಂಬ ಬೇಗನೆ ಡ್ರೈ ಆಗುವಂಥದ್ದಾಗತ್ತೆ. ಅಂಥವರು ಕೂಡ ಈ ಲಿಪ್ ಬಾಮ್ನ ಉಪಯೋಗ ಮಾಡ್ಬೋದು. ಈ ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ ತುಟಿ ತುಂಬ ಮೃದುವಾಗಿರುತ್ತೆ, ಹಾಗೆ ತೇವಾಂಶದಿಂದ ಕೂಡಿರುತ್ತೆ. ನಾನು ಆಲ್ರೆಡಿ ಸುಮಾರು ಜನ ಕೊಟ್ಟಿರುವ ಹಾಗೆ ಅವರಿಂದ ಬಂದ ರಿವ್ಯೂ ಏನಂತಂದರೆ ಲಾಂಗ್ ಲಾಸ್ಟಿಂಗ್ ಆಗಿರುತ್ತೆ ಅಂತ ಹೇಳಿ. ಯಾವಾಗಲೂ ಲಿಪ್ ಬಾಮ್ ನಾವು ಯೂಸ್ ಮಾಡಿದ್ರೆ ಅದು ತುಂಬ ಸಮಯ ಬರಬೇಕು. ನಾವು ಬೆಳಿಗ್ಗೆ ಹಾಕಿದರೆ ಅಟ್ಲೀಸ್ಟ್ ಒಂದು ಮಧ್ಯಾಹ್ನ ತನಕ ಆದರೂ ಬರಬೇಕು. ಯಾಕಂದರೆ ನಾವು ಊಟ ಮಾಡಿದ ನಂತರ ಬಾಯಿ ತೊಳಿತೀವಿ, ಆಗ ಸ್ವಲ್ಪ ಹೋಗಬಹುದು. ಆದರೆ ಈ ಲಿಪ್ ಬಾಮು ಅದರಿಂದ ಸ್ವಲ್ಪ ಜಾಸ್ತಿ ಬರುತ್ತೆ, ಸಂಜೆ ತನಕ ಬರುತ್ತೆ ಅಂತ ಹೇಳಿ ತುಂಬ ಜನ ರಿವ್ಯೂ ಕೊಟ್ಟಿದ್ದಾರೆ. ನನಗದು ಬಹಳ ಖುಷಿ. ಈಗಾಗಲೇ ಸೌಮ್ಯ ಯೂಸ್ ಮಾಡ್ತಿದ್ದಾಳೆ, ನನ್ನ ಮಗಳಿಗೆ ಯೂಸ್ ಮಾಡ್ತಾ ಇದ್ದೀವಿ. ನಮಗಿಲ್ಲಿ ಅಷ್ಟೊಂದು ಚಳಿ ಇಲ್ಲ, ತುಟಿ ಒಡೆಯುವಂಥದ್ದು ಬಹಳ ಕಡಿಮೆ. ಆದರೆ ಈ ವಾತಾವರಣದಲ್ಲಿ ಕೂಡ ಕೆಲವೊಬ್ಬರಿಗೆ ತುಟಿ ಒಡೆಯುವಂಥದ್ದು ಇರುತ್ತೆ, ಅಂಥವ್ರು ಕೂಡ ಯೂಸ್ ಮಾಡಿದ್ದಾರೆ, ಅವರಿಗೂ ಸಹ ಒಂದೊಳ್ಳೆಯ ಬೆನಿಫಿಟ್ ಸಿಗಿದೆ ಅಂತ ಹೇಳಿ ನನಗೆ ರಿವ್ಯೂ ಬಂದಿದೆ. ಇನ್ನು ನಾವು ತುಟಿ ಒಣಗಬಾರ್ದು ಅಂತ ಹೇಳಿ ಅವಾಗವಾಗ ಈ ರೀತಿಯಾಗಿ ನೆಕ್ತೀವಿ. ನೀವು ಲಿಪ್ ಬಾಮ್ನ ಯೂಸ್ ಮಾಡೋದ್ರಿಂದ ಈ ರೀತಿಯಾಗಿ ಪದೇ ಪದೇ ನಮ್ಮ ತುಟಿಯನ್ನು ಒದ್ದೆ ಮಾಡುವಂಥದ್ದು, ನೆಕ್ಕುವಂಥದ್ದು ಕಡಿಮೆ ಮಾಡ್ಬೋದು. ಕೆಲವೊಮ್ಮೆ ನೋಡುವವರಿಗೆ ಸ್ವಲ್ಪ ಅಸಹ್ಯ ಅಂತ ಅನಿಸುತ್ತೆ, ಏನು ಯಾವತ್ತು ನೋಡಿದ್ರು ನಗ್ತಾ ಇರ್ತಾರೆ ಅಂತ ಹೇಳಿ. ಹಾಗಾಗಿ ಈ ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ ಈ ಒಂದು ಅಭ್ಯಾಸದಿಂದ ನಾವು ಸ್ವಲ್ಪ ದೂರ ಇರಬಹುದು. ಈಗ ಮಳೆಗಾಲ ಹೇಗೂ ಮುಗಿತಾ ಬಂತು, ಇನ್ನೂ ಶುರುವಾಗುವಂಥದ್ದು ಚಳಿಗಾಲ. ಚಳಿಗಾಲ ಆಗಲಿ ಅಥವಾ ಎಕ್ಸ್ಟ್ರೀಮ್ ಬೇಸಿಗೆಯಲ್ಲೂ ಕೂಡ ಹಾಗೆ ನಮ್ಮ ತುಟಿ ಒಡೆಯುತ್ತೆ. ಈ ರೀತಿಯಾಗಿ ಒಡೆಯುವಂಥದ್ದಕ್ಕೆ ಈ ಒಂದು ಲಿಪ್ ಬಾಮ್ ತುಂಬಾ ಉಪಯೋಗ ಆಗುತ್ತೆ. ಇನ್ನು ಕೆಲವರಿಗೆ ತುಟಿ ಒಡೆಯುವಂಥದ್ದಾಗೋದಿಲ್ಲ, ಆದರೆ ಸಿಪ್ಪೆ ಜಾರುವಂಥದ್ದಾಗತ್ತೆ. ನೀವು ನೋಡ್ತಿರ್ಬೋದು, ಇಲ್ಲಿಗೆ ಸಿಪ್ಪೆ ಇರುತ್ತೆ, ಅವ್ರು ಈ ರೀತಿಯಾಗಿ ಆ ಸಿಪ್ಪೆಯನ್ನು ತೆಗಿತಾ ಇರ್ತಾರೆ ಅಥವಾ ಕೈಯಲ್ಲಿ ತೆಗಿತಾ ಇರ್ತಾರೆ. ಅಂಥವರು ಈ ಒಂದು ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ 100% ಆಗಿ ನಿಮಗೆ ಈ ಚರ್ಮ ಸುಲಿಯುವಂಥದ್ದು ಕೂಡ ಕಡಿಮೆ ಆಗುತ್ತೆ. ಇನ್ನು ಈ ಬೀಟ್ರೂಟ್ ಲಿಪ್ ಬಾಮ್ನ ಉಪಯೋಗ ಮಾಡೋದ್ರಿಂದ ನಿಮ್ಮ ತುಟಿ ಬಂದು ನ್ಯಾಚುರಲ್ ಆಗಿ ರೆಡ್ ಆಗಲಿಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಇವಾಗಲೇ ಮಾರುಕಟ್ಟೆಯಲ್ಲಿ ಬಹಳಷ್ಟು ಲಿಪ್ ಬಾಮ್ಗಳಿವೆ, ಇವೆಲ್ಲ ಕೆಮಿಕಲ್ ಆಗಿರುತ್ತೆ. ನಿಮ್ಮ ತುಟಿ ಚೆಂದ ಕಾಣಬೇಕು ಅಂತ ಹೇಳಿ ಅಥವಾ ನಿಮ್ಮ ತುಟಿ ಸ್ವಲ್ಪ ಗ್ಲೋಸಿ ಬರಬೇಕು ಅಂತ ಹೇಳಿ ಅದಕ್ಕೆ ನಾನಾ ರೀತಿಯ ಕೆಮಿಕಲ್ಗಳನ್ನು ಉಪಯೋಗ ಮಾಡ್ತಾರೆ, ಹಾಗೆ ಬಣ್ಣವನ್ನು ಸಹ ಉಪಯೋಗ ಮಾಡ್ತಾರೆ. ಇದು ಆ ಕ್ಷಣಕ್ಕೆ ನಮ್ಮ ತುಟಿಗೆ ಒಂದು ಅಂದವನ್ನು ಕೊಡುತ್ತೆ, ಆದರೆ ಕಾಲ ಕಳೆದಂತೆ ತುಟಿಯ ಆರೋಗ್ಯಕ್ಕೆ ಬಹಳಷ್ಟು ಪೆಟ್ಟುಗಳನ್ನ ಕೊಡುತ್ತೆ. ನಾನು ಈ ಲಿಪ್ ಬಾಮ್ನ ಮಾಡಿ ಕೊಡುವಾಗ ಬಹಳಷ್ಟು ಜನ ಹೇಳಿದ್ದನ್ನು ಕೇಳಿದ್ದೀನಿ ನಾನು. ಮಾರುಕಟ್ಟೆ ನಾನು ಯಾವುದೋ ಒಂದು ತಗೊಂಬಂದೆ, ಅದನ್ನ ಯೂಸ್ ಮಾಡಿದೆ, ಅದು ಕೂಡ ತುಂಬ ಕಾಸ್ಟ್ಲಿ ಇರುವಂಥದ್ದು, ಒಂದು ಪ್ರತಿಷ್ಠಿತ ಕಂಪನಿದ್ದೆ, ತಗೊಬಂದು ಯೂಸ್ ಮಾಡಿದ್ವಿ, ಆದರೆ ತುಟಿ ನೋಡಿ ಕಪ್ಪಿದೆ ಅಂತ ಹೇಳಿ ಅವರಿಗೆ ನಾನು ಕೊಟ್ಟಿದ್ದೀನಿ. ಸುಮಾರು ಒಂದು ತಿಂಗಳು ಯೂಸ್ ಮಾಡಿದ್ದಾರೆ. ಆ ನಂತರ ಅವರೇ ಹೇಳಿದರು, ನೋಡಿ ನನಗೆ ಆವಾಗ ಹೇಗಿತ್ತು ಇವಾಗ ಹೇಗಿತ್ತು ಅಂತ ಹೇಳಿ ನನಗೆ ಡಿಫ್ರೆನ್ಸ್ ತೋರಿಸಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನ ಬೈ ಮಾಡಲಿ ಅಂತೇಳಿ ನಾನು ಖಂಡಿತವಾಗ್ಲೂ ಹೇಳ್ತಾ ಇಲ್ಲ, ನಿಜ ಆಗಿರೋದನ್ನ ನಿಮ್ಗೆ ನಾನು ಹೇಳ್ತಿರುವಂಥದ್ದು. ನಾನು ಸುಮಾರು ಏನಿಲ್ಲ ಅಂತಂದರೂ ಒಂದು 20-30 ಜನಕ್ಕೆ ನಾನು ಫ್ರೀಯಾಗಿ ಕೊಟ್ಟಿದ್ದೀನಿ, ಯೂಸ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಅಂತ ಹೇಳಿ. ಕೆಲವೊಂದು ನಮಗೆ ಪರಿಚಯ ಇಲ್ಲದಿದ್ದವರಿಗೂ ಕೂಡ ನಾನು ಬೇರೆಯವರ ಮುಖಾಂತರ ಕೊಟ್ಟಿದ್ದು ಸಹ ಇದೆ. ಯಾಕಂತಂದರೆ ಪರಿಚಯ ಇದ್ದವರಿಗೆ ನಮ್ಮ ಮುಂದೆ ನಿಜ ಹೇಳಲಿಕ್ಕೆ ಸಂಕೋಚ ಆಗಬಹುದು, ಆದರೆ ಪರಿಚಯ ಇಲ್ಲದಿದ್ದವರು ಹೇಳುವಾಗ ನಿಜವಾಗ್ಲೂ ಸಂಕೋಚ ಇರೋದಿಲ್ಲ, ಇದ್ದ ವಿಷಯನ ಇದ್ದಾಗೆ ಹೇಳಿಬಿಡ್ತಾರೆ. ಹಾಗಾಗಿ ಅಂಥವರ ಫೀಡ್ಬ್ಯಾಕನ್ನು ಸಹ ನಾನು ಕಲೆಕ್ಟ್ ಮಾಡಿದ್ದೀನಿ. ಎಲ್ಲರ ಅಭಿಪ್ರಾಯ ತುಂಬ ಒಳ್ಳೆಯದಿದೆ, ಒಂದು ಪಾಸಿಟಿವ್ ರಿವ್ಯೂ ಬಂದಿರೋದ್ರಿಂದ ಇದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ನಾನು ಇವತ್ತು ತನಕನೂ ಒಂದು ಪೀಸ್ ಕೂಡ ಸೇಲ್ ಮಾಡಲಿಲ್ಲ, ಆದರೆ ಫ್ರೀಯಾಗಿ ಕೊಟ್ಟಿದ್ದೀನಿ. ಇದರಲ್ಲಿ ಸುಮಾರು 3 ವೆರೈಟಿಯ ಬಟರ್ಗಳನ್ನು ಯೂಸ್ ಮಾಡಿದ್ದೀನಿ, ಬೆಣ್ಣೆಯನ್ನು ಯೂಸ್ ಮಾಡಿದ್ದೀನಿ. ಒಂದು ಶಿಯಾ ಬಟರ್, ಬಹಳಷ್ಟು ಜನ ಗೊತ್ತಿರ್ಬೋದು. ಶಿಯಾ ಬಟರ್ ಬಹಳಷ್ಟು ಅಂದರೆ ಬಹಳಷ್ಟು ನಮ್ಮ ತುಟಿಯ ಆರೋಗ್ಯಕ್ಕೆ ಇದು ಅನುಕೂಲ ಮಾಡಿಕೊಡುತ್ತೆ. ಹಾಗೆಯೇ ಮ್ಯಾಂಗೋ ಬಟರ್, ಹಾಗೆಯೇ ಅವಕೊಡೋ ಬಟರ್. ಅವಕೊಡೋ ನಿಮ್ಗೆ ಗೊತ್ತಿರಬೇಕು, ಬಟರ್ ಫ್ರೂಟ್ ಅಂತ ಹೇಳ್ತೀವಲ್ಲ, ಹೆಸರೇ ಬಟರ್ ಫ್ರೂಟು, ಅದರ ಬಟರನ್ನು ಸಹ ಇದರಲ್ಲಿ ನಾನು ಯೂಸ್ ಮಾಡಿದ್ದೀನಿ. ಹಾಗೆಯೇ ಸುಮಾರು 3 ವೆರೈಟಿಯ ಎಣ್ಣೆಯನ್ನು ಉಪಯೋಗ ಮಾಡಿದ್ದೀನಿ. ಹರಳೆಣ್ಣೆ ಆಗಿರಲಿ, ತೆಂಗಿನೆಣ್ಣೆ ಆಗಿರಲಿ, ಹಾಗೆಯೇ ಆಲಿವ್ ಆಯಿಲು, ಈ ರೀತಿಯ 3 ಆಯಿಲ್ನ ಯೂಸ್ ಮಾಡಿದ್ದೀನಿ. ಇನ್ನು ಬೀಸ್ ವ್ಯಾಕ್ಸ್ ಅಂದರೆ ಜೇನಿನ ಮೇಣ, ನಮಗೆ ಅದು ಬೇಕೇ ಬೇಕು, ಇಲ್ಲಾಂತಂದರೆ ನಮಗೆ ಲಿಪ್ ಬಾಮ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಜೇನಿನ ಮೇಣನೂ ಕೂಡ ಹಾಗೆ ಬಹಳಷ್ಟು ರೀತಿಯ ಜೇನಿನ ಮೇಣ ಸಿಗುತ್ತೆ, ಪ್ಯೂರ್ ಆಗಿರೋದು ಸಿಗುತ್ತೆ, ಹಾಗೆಯೇ ಸಿಂಥೆಟಿಕ್ ಆಗಿರುವಂಥದ್ದು ಸಹ ಸಿಗುತ್ತೆ. ಆದರೆ ನಾನು ಯೂಸ್ ಮಾಡಿರುವಂಥದ್ದು ಪ್ಯೂರ್ ಆಗಿರುವಂಥದ್ದು. ಲಾಸ್ಟ್ ಟೈಮ್ ನೋಡಿರ್ಬೋದು, ಒಂದು ಜೇನು ಕೃಷಿಕರ ನಾನು ಇಂಟರ್ವ್ಯೂ ಮಾಡಿರ್ತೀನಿ, ಅವರಿಂದ ನಾನು ತಗೊಂಬಂದಿರುವಂಥದ್ದು, ಅದನ್ನು ಇದಕ್ಕೆ ಯೂಸ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಬೆನಿಫಿಟ್ಗಳನ್ನ ಕೊಡುತ್ತೆ, ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ಹೇಳೋದ್ನಲ್ಲ, ಸಣ್ಣ ಮಕ್ಕಳು ಕೂಡ ಯೂಸ್ ಮಾಡ್ಬೋದು. ಈಗಾಗಲೇ ನಮ್ಮ ಸೋಪು ಹಾಗೆಯೇ ಹೇರ್ ಆಯಿಲ್ಗಳನ್ನು ಯೂಸ್ ಮಾಡ್ತಾಯಿದ್ದೀರಿ, ಒಂದು ಒಳ್ಳೆಯ ರಿವ್ಯೂನ ಕೊಡ್ತಾ ಇದ್ದೀರಿ, ತುಂಬ ಸಪೋರ್ಟ್ ಮಾಡಿದ್ದೀರಿ. ಅದೇ ರೀತಿ ಈ ಒಂದು ಲಿಪ್ ಬಾಮನ್ನು ಕೂಡ ನೀವು ಪರ್ಚೇಸ್ ಮಾಡಿ ಉಪಯೋಗ ಮಾಡಿ. ನಮ್ಮ ಹೆಲ್ತ್ ಬಗ್ಗೆ ನಾವೇ ಸ್ವಲ್ಪ ಕಾಳಜಿನ ವಹಿಸಬೇಕಾಗತ್ತೆ. ಆದಷ್ಟು ಕೆಮಿಕಲ್ ರಹಿತವಾಗಿರುವಂಥ ಉತ್ಪನ್ನಗಳನ್ನೇ ಉಪಯೋಗ ಮಾಡಿ. ಇದರಿಂದ ನಮ್ಮ ಮನೆಯವರ, ನಮ್ಮ ಮಕ್ಕಳ ಆರೋಗ್ಯ ಬಹಳಷ್ಟು ಚೆನ್ನಾಗಿರುತ್ತೆ. ನಾವು ಮುಂದೆ ಪಶ್ಚಾತ್ತಾಪ ಪಡೋದಕ್ಕಿಂತ ಇವಾಗಲೇ ಸ್ವಲ್ಪ ಅದ್ರ ಬಗ್ಗೆ ಕೇರ್ ತಗೊಂಡು ನಾವು ಈ ರೀತಿಯ ನ್ಯಾಚುರಲ್ ಆದಂತಹ ಉತ್ಪನ್ನಗಳ ಉಪಯೋಗ ಮಾಡೋದು ಬಹಳಷ್ಟು ಒಳಿತು. ನಾನು ನಿಮಗೆ ಇದನ್ನು ಓಪನ್ ಮಾಡಿ ತೋರಿಸ್ತೇನೆ. ನಿಮಗೆ ತುಂಬ ಕೆಂಪು ಏನು ಬರೋದಿಲ್ಲ, ನಾರ್ಮಲಾಗಿ ನಿಮಗೆ ಲೈಟಾಗಿ ಒಂಥರ ಪಿಂಕಿಶ್ ಥರ ಬರುತ್ತೆ, ನೋಡ್ಬೋದು ನೋಡಿ, ಈ ರೀತಿಯಾಗಿರುತ್ತೆ. ನಾನು ಸಾಮಾನ್ಯವಾಗಿ ತುಟಿಗಾಗಲಿ ಮುಖಕ್ಕಾಗಲಿ ಏನು ಹಚ್ಚಲಿಕ್ಕೆ ಹೋಗೋದಿಲ್ಲ, ಆಲ್ಮೋಸ್ಟ್ ನಾನು ಏನೂ ಹಚ್ಚೋದಿಲ್ಲ. ನಾನು ಇದನ್ನು ಹಚ್ತೀನಿ, ಸ್ವಲ್ಪ ತುಟಿ ಡ್ರೈ ಅಂತ ಅನಿಸುತ್ತೆ, ಆವಾಗ ನಾನು ಹಚ್ತೀನಿ. ಈಗ ಮಳೆಗಾಲ ಇತ್ತಲ್ವ, ಮಳೆಗಾಲದಲ್ಲಿ ನಾನು ಹಚ್ಚಲೇಬೇಕಾಗಿತ್ತು, ಯಾಕಂತಂದರೆ ಇದನ್ನು ನಾನೇ ಮಾಡಿರೋದು, ನಾವು ಟೆಸ್ಟ್ ಮಾಡ್ತಾ ಇರಬೇಕಾಗತ್ತೆ. ಆ ರೀತಿಯಾಗಿ ನಾನು ಇದನ್ನು ತುಂಬ ಸಲ ಹಚ್ಚಿದ್ದೀನಿ, ಆಲ್ಮೋಸ್ಟ್ ಹಚ್ತಾ ಇದ್ದೆ. ಇದು ಸಿಂಪಲ್ಲಾಗಿ ನೀವು ಈ ರೀತಿಯಾಗಿ ರಬ್ ಮಾಡಿದಾಗ ಇದು ಕ್ಲೀನಾಗಿ ನಿಮ್ಗೆ ಸ್ವಲ್ಪ ನೀರಾಗತ್ತೆ ನೋಡಿ, ನಿಮ್ಗೆ ಅಷ್ಟು ಇಲ್ಲಿ ಕಾಣೋದಿಲ್ಲ. ನಾನು ಹಚ್ಚೋ ಮುಂಚೆ ನನ್ನ ತುಟಿ ಹೇಗಿತ್ತು, ಇವಾಗ ಹೇಗಿದೆ ಅಂತೇಳಿ ನಿಮಗೆ ಲೈಟಾಗಿ ಫೀಲ್ ಆಗಬಹುದು, ನೋಡ್ಕೊಳ್ಳಿ. ಇನ್ನೊಂದು ನಾನು ಕ್ಲೋಸಪ್ಪಲ್ಲಿ ಇದನ್ನು ಹಚ್ಚಿ ತೋರಿಸ್ತೇನೆ. ನನ್ನ ಮೀಸೆ ಇರೋದ್ರಿಂದ ನಿಮಗೆ ಅಷ್ಟು ಕ್ಲೀನಾಗಿ ಕಾಣುತ್ತಿಲ್ಲ, ನನಗೆ ಗೊತ್ತಿಲ್ಲ. ನಾವು ಗಂಡಸರೇ ಗೊತ್ತಾ, ನಾವು ಅಷ್ಟೊಂದು ನಮ್ಮ ಬ್ಯೂಟಿ ಬಗ್ಗೆ ನಾವು ಕೇರ್ ತಗೊಳ್ಳೋದಿಲ್ಲ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ, ನಾವು ಹೇಗಿದ್ದೀವೋ ಹಾಗೆ ಇದ್ದು ಬಿಡ್ತೀವಿ. ಆದರೆ ಈ ಚಳಿಗಾಲ ಬಂದಾಗ ಅಥವಾ ಎಕ್ಸ್ಟ್ರೀಮ್ ಬೇಸಿಗೆಯಲ್ಲಿ ಬಂದಾಗ ನಮಗೂ ಸಹ ಈ ರೀತಿ ಲಿಪ್ ಬಾಮ್ ಅಂತೂ ಬೇಕೇ ಬೇಕಾಗತ್ತೆ, ಇದನ್ನು ನಾವು ಉಪಯೋಗ ಮಾಡಲೇಬೇಕಾಗತ್ತೆ. ಹಾಗೆಯೇ ಇನ್ನು ಲಿಪ್ ಬಾಮ್ ಅಂತ ಹೇಳಿದ ಕೂಡಲೇ ಬಹಳಷ್ಟು ಜನ ಏನು ಮಾಡ್ತಾರೆ ಗೊತ್ತಾ, ಈ ರೀತಿ ತಗೊಳ್ತಾರೆ, ಸ್ಮೆಲ್ ನೋಡ್ತಾರೆ, ಸ್ಮೆಲ್, ಒಟ್ಟು ಸ್ಮೆಲ್ ಬೇಕು. ನೀವು ಏನೇ ಒಂದು ಕೊಟ್ಟರು ಕೂಡ ಫಸ್ಟ್ ಅವ್ರು ನೋಡುವಂಥದ್ದೇ ಸ್ಮೆಲ್. ಸ್ಮೆಲ್ ಚೆನ್ನಾಗಿ ಬಂತಾ, ಚೆನ್ನಾಗಿದೆ ಅಂತ ಹೇಳಿ. ಇದರ ಸ್ಮೆಲ್ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾನು ಈ ಸ್ಮೆಲ್ಲಿಗೊಂದು ಕಥೆ ಇದೆ. ನಾನು ಫಸ್ಟ್ ಮಾಡಿದಾಗ ಇದರಲ್ಲಿ ಯಾವುದೇ ರೀತಿ ಸ್ಮೆಲ್ ಇರಲಿಲ್ಲ, ನ್ಯಾಚುರಲ್ ಆಗೇ ಇತ್ತು. ಫಸ್ಟ್ ಒಂದು 5 ಜನ ಕೊಟ್ಟಾಗ ಅವರು ಹೇಳಿದ್ದೇನು ಅಂತಂದರೆ, ಇದರಲ್ಲೇನು ಸ್ಮೆಲ್ ಬರ್ತಾ ಇಲ್ಲ, ಪರಿಮಳ ಬೇಕು ಅಂತ ಹೇಳಿ. ಸರ್, ಇದಕ್ಕೆ ಪರಿಮಳ ಹಾಕಬೇಕು, ಏನು ಮಾಡೋದು? ಬಹಳಷ್ಟು ರಿಸರ್ಚ್ಗಳನ್ನ ಮಾಡಿದೆ, ಬಹಳಷ್ಟು ರೀತಿಯ ಟ್ರೈಗಳನ್ನ ಮಾಡಿದೆ. ಈ ಪುದೀನವನ್ನು ಹಾಕಿದೆ, ಇದು ಬೇರೆ ಬೇರೆ ರೀತಿಯಲ್ಲಿ ಮಾಡಿದೆ. ಆದರೆ ನನಗೆ ಬೇಕಾದಂತಹ ಆ ಸ್ಮೆಲ್ ಸಿಗ್ತಾ ಇರಲಿಲ್ಲ. ಆ ಕ್ಷಣಕ್ಕೆ ಸ್ಮೆಲ್ ಬಂದ್ರೂ ಸ್ವಲ್ಪ ದಿನ ನಂತರ ಆ ಸ್ಮೆಲ್ ಹೋಗೋದು. ಹಾಗಾಗಿ ಇದಕ್ಕೆ ಏನು ಮಾಡೋದು ಏನು ಮಾಡೋದು ಅಂತೇಳಿ ಒಂದು ಒಳ್ಳೆಯ ಹಣ್ಣು ಸಿಕ್ತು. ಈ ಹಣ್ಣನ್ನು ನಾನು ಉಪಯೋಗ ಮಾಡ್ಕೊಂಡು ಇದಕ್ಕೆ ಸ್ಮೆಲ್ನ ತಂದಿದ್ದೀನಿ. ಹಾಗೆಯೇ ಇದನ್ನು ನೀವು ಉಪಯೋಗ ಮಾಡಿದ ನಂತರ ನಿಮಗೆ ಫೀಲ್ ಆಗುತ್ತಲ್ಲ, ಆವಾಗ ನನಗೆ ಹೇಳಿದ್ರಲ್ಲಿ ಯಾವ ಸ್ಮೆಲ್ಲನ್ನು ನಾನು ಹಾಕಿದ್ದೀನಿ ಅಂತ ಹೇಳಿ. ಒಂದು ಎಸೆನ್ಷಿಯಲ್ ಆಯಿಲ್ ನಾವು ರೆಡಿ ಮಾಡಿ ಇದಕ್ಕೆ ಹಾಕಿರುವಂಥದ್ದು, ಅದು ಏನಿರ್ಬೋದು ಅಂತ ಹೇಳಿ ನೀವೇ ನನಗೆ ತಿಳಿಸ್ಬೇಕು. ನಾನು ಇದನ್ನು ಸದ್ಯಕ್ಕೀಗ ರಿವೀಲ್ ಮಾಡ್ತಾ ಇಲ್ಲ. ನೋಡೋಣ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಈ ಒಂದು ಸ್ಮೆಲ್ ಇಷ್ಟ ಆಗುತ್ತೆ, ಎಷ್ಟು ಜನಕ್ಕೆ ಈ ಸ್ಮೆಲ್ ಯಾವುದು ಅಂತೇಳಿ ಗೊತ್ತಾಗುತ್ತೆ ಅನ್ನೋದನ್ನು ನನಗೆ ನೋಡಬೇಕು. ಸ್ನೇಹಿತರೆ, ಹಾಗೆಯೇ ನಿಮಗೊಂದು ವೇಳೆ ಈ ಲಿಪ್ ಬಾಮ್ ಬೇಕು ಅಥವಾ ನಾವು ಆಲ್ರೆಡಿ ಮಾಡ್ತಿರುವಂತಹ ನ್ಯಾಚುರಲ್ ಸೋಪ್ ಆಗಲಿ ಹೇರ್ ಆಯಿಲ್ಗಳು ಬೇಕು ಅಂತಂದರೆ ನಾನು ನಿಮಗಿಲ್ಲಿ ವಾಟ್ಸಪ್ ನಂಬರ್ನ ಕೊಟ್ಟಿರ್ತೀನಿ. ಈ ವಾಟ್ಸಪ್ ನಂಬರೇ ನೀವು ವಾಟ್ಸಪ್ ಮಾಡ್ಬೋದು. ನಾವು ನಿಮಗೆ ಮನೆಗೆ ಕಳಿಸಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಶಿಪ್ಪಿಂಗ್ ಚಾರ್ಜ್ ಇರುತ್ತೆ, ಬಹಳ ಅಂದರೆ ಬಹಳ ಮಿನಿಮಲ್ ಶಿಪ್ಪಿಂಗ್ ಚಾರ್ಜನ್ನ ತಗೊಂಡು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹೆಚ್ಚಾಗಿ ನೀವೇನಾದರೂ ಸೋಮವಾರ ದಿನ ನನಗೆ ಆರ್ಡ್ರನ್ನ ಕೊಟ್ಟರೆ ಮಂಗಳವಾರ ದಿನ ನಿಮಗೆ ಇಲ್ಲಿಂದ ಡಿಸ್ಪ್ಯಾಚ್ ಮಾಡ್ತೀವಿ. ತುಂಬ ಬೇಗವಾಗಿ ನಾವು ಡಿಸ್ಪ್ಯಾಚ್ ಮಾಡ್ತೀವಿ, ಯಾವುದೇ ರೀತಿ ಡಿಲೇ ಮಾಡೋದಿಲ್ಲ. ಒಂದು ವೇಳೆ ನೀವು ಶನಿವಾರ ಕೊಟ್ಟರೆ ಮಾತ್ರ ಸಂಡೇ ರಜೆ ಇರುತ್ತೆ, ಸೋಮವಾರ ಇಲ್ಲಿಂದ ಡಿಸ್ಪ್ಯಾಚ್ ಆಗುತ್ತೆ. ಆ್ಯಕ್ಚುಲಿ ನಾನು ಈ ಲಿಪ್ ಬಾಮ್ನ ಫಸ್ಟ್ 100 ಕಸ್ಟಮರಿಗೆ ತುಂಬ ಅಂದರೆ ತುಂಬ ಆಫರ್ ಪ್ರೈಸಲ್ಲಿ ಕೊಡುವ ಅಂತ ಹೇಳಿ ಯೋಚನೆ ಮಾಡಿದ್ದೀನಿ. ನಾನು ಎರಡು ರೀತಿಯಲ್ಲಿ ಆಫರ್ನ ಪ್ಲ್ಯಾನ್ ಮಾಡಿದ್ದೀನಿ. ಒಂದು ಬಂದು ಈ ಒಂದು ಲಿಪ್ ಬಾಮ್ನ ತಗೊಂಡವರಿಗೆ, ಅಂದರೆ ನಮ್ಮ ಬೇರೆ ಐಟಮ್ಗಳ ಜೊತೆ ಮಿನಿಮಮ್ ಒಂದು 299 ಮೇಲೆ ನಮ್ಮ ಐಟಮ್ಗಳನ್ನ ತಗೊಂಡಾಗ ಅದ್ರ ಜೊತೆ ಇದನ್ನು ನೀವೇನಾದರೂ ಆ್ಯಡ್ ಮಾಡಿದ್ರೆ, ಅಂದರೆ 299 ಜೊತೆ ಇದೇನಾದರೂ ನೀವು ಆ್ಯಡ್ ಮಾಡಿದ್ರೆ ನಿಮಗೆ ಶಿಪ್ಪಿಂಗ್ ಚಾರ್ಜ್ ಫ್ರೀ ಮಾಡೋಣ ಅಂತ ಹೇಳಿ ಒಂದು ಆಫರು, ಅಥವಾ ನೇರವಾಗಿ ಈ ಲಿಪ್ ಬಾಮ್ಗೆ ನಾವು ಡಿಸ್ಕೌಂಟ್ ಕೊಡುವ ಅಂತ ಹೇಳಿ ಎರಡು ರೀತಿಯಲ್ಲಿ ಪ್ಲ್ಯಾನ್ ಮಾಡಿದ್ದೀನಿ. ಯಾವುದು ಸೂಟಬಲ್ ಆಗುತ್ತೆ ಅಂತ ಹೇಳಿ ನೋಡಬೇಕು. ಯಾಕಂತಂದರೆ ನನಗೆ ಕೆಲವು ರೆಗ್ಯುಲರ್ ಆದಂಥ ಕಸ್ಟಮರ್ ಇದ್ದಾರೆ, ನಾವು ಅವ್ರ ಹತ್ರ ಸ್ವಲ್ಪ ಒಪಿನಿಯನ್ ತಗೊಳ್ತೀನಿ. ಈ ರೀತಿ ಮಾಡಿದ್ರೆ ನಿಮಗೆ ಹೇಗೆ ಆಗ್ಬೋದಾ ಏನು ಅಂತೇಳಿ ಒಂದು ಒಪಿನಿಯನ್ ತಗೊಳ್ತೀನಿ. ಆವಾಗ ಏನಾಗುತ್ತೆ, ಒಬ್ಬ ಕಸ್ಟಮರ್ ಆಗಿ ಅವರ ದೃಷ್ಟಿಕೋನ ಹೇಗಿರುತ್ತೆ ಅಂತೇಳಿ ನನಗೆ ಗೊತ್ತಾಗುತ್ತೆ. ನೀವು ನನಗೆ ಕಮೆಂಟಲ್ಲಿ ತಿಳಿಸಿ ಇದೆರಡರಲ್ಲಿ ಯಾವುದು ಬೆಸ್ಟ್ ಅಂತ ಹೇಳಿ. ಹಾಗೆ ನೀವು ವಾಟ್ಸಪ್ಪನ್ನು ಮಾಡಿ ಈ ಒಂದು ಲಿಪ್ ಬಾಮನ್ನು ಆರ್ಡ್ರ್ ಮಾಡಬಹುದು. ಒಂದು ವೇಳೆ ನಿಮಗೆ ನ್ಯಾಚುರಲ್ ಆದಂತಹ ಯಾವುದೇ ರೀತಿ ಕೆಮಿಕಲ್ ಇಲ್ಲದೇ ಇರುವಂಥ ಲಿಪ್ ಬಾಮ್ ಬೇಕು ಅಂತಂದರೆ ಆರ್ಡ್ರನ್ನು ನೀವು ಇವಾಗಲೇ ಪ್ಲೇಸ್ ಮಾಡಿ. ಎನಿವೇ ಸ್ನೇಹಿತರೆ, ಇದಿಷ್ಟು ಈ ಒಂದು ಲಿಪ್ ಬಾಮ್ನ ನಿಮ್ಮ ಮುಂದೆ ಪರಿಚಯ ಮಾಡುವಂತಹ ಒಂದು ವಿಡಿಯೋ ಆಗಿತ್ತು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಕೊಡಿ, ಹಾಗೆಯೇ ದಯವಿಟ್ಟು ಆದಷ್ಟು ಶೇರ್ ಮಾಡಿ. ನೀವು ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಈ ಕನ್ನಡಿಗನ ಸಣ್ಣ ಒಂದು ಈ ಉದ್ಯಮಕ್ಕೆ, ಈ ಒಂದು ಪ್ರಯತ್ನಕ್ಕೆ ನಿಮ್ಮ ಪ್ರೋತ್ಸಾಹ ಕೊಟ್ಟಾಗತ್ತೆ. ಹಾಗೆಯೇ ಯಾರಿಗೆ ನೀಡಿದೆಯೋ ಅವರಿಗೆ ಒಂದು ನ್ಯಾಚುರಲ್ ಆದಂಥ ಪ್ರಾಡಕ್ಟ್ ಸಿಕ್ಕಾಗತ್ತೆ. ನಿಮಗೆ ಇನ್ನೂ ಹೆಚ್ಚಿನ ಅಪ್ಡೇಟ್ಗಳು ಬೇಕು ಅಂತಂದರೆ ನಮ್ಮ Instagram ಪೇಜ್ ಇದೆ, ಅಮೃತ ಬಳ್ಳಿ ಅಂತ ಹೇಳಿ, ಅಲ್ಲಿ ನೀವು ನಮ್ಮನ್ನು ಫಾಲೋ ಮಾಡಬಹುದು. ಬೇಕಾದ್ರೆ ನಾನು ನಿಮಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹಾಗೆಯೇ ಇಲ್ಲಿ ಸೈಡಲ್ಲಿ ಸಹ ಬರ್ತಾ ಇರುತ್ತೆ. ನೀವು Instagram ಲ್ಲಿ ಸಹ ನಮ್ಮನ್ನು ಫಾಲೋ ಮಾಡಬಹುದು. ಎನಿವೆ ಸ್ನೇಹಿತರೆ, ಹಾಗಿದ್ರೆ ನಾನು ನಿಮಗೆ ಮುಂದಿನ ಒಂದು ವಿಡಿಯೋ ಸಿಗ್ತೀನಿ, ಒಂದೊಳ್ಳೆ ರೆಸಿಪಿ ಅಥವಾ ಒಂದೊಳ್ಳೆ ಗಿಡಮೂಲಿಕೆ ಅಥವಾ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ. Thank you, bye bye, ನಮಸ್ಕಾರ.